ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಮ್ಯಾ, ನನಗೆ 33 ವರ್ಷ. ನನಗೆ ಮದುವೆಯಾಗಿ 5 ವರ್ಷ ಆಗಿದೆ. ನನ್ನ ಗಂಡ ಒಬ್ಬ ವೈದ್ಯ, ಯಜಮಾನನ ಹೆಸರು ಶಕ್ತಿ ರಾಜ್ ಅಂತ. ಅವರು ಕೆಲಸದ ವಿಷಯದಲ್ಲಿ ತುಂಬಾ ಶಿಸ್ತು. ನನ್ನ ಪತಿ ಇಬ್ಬರು ಡಾಕ್ಟರ್ ಜೊತೆಗೂಡಿ ಎರಡು ಆಸ್ಪತ್ರೆ ನೋಡಿಕೊಳ್ಳತ್ತಾರೆ. ಹೀಗಾಗಿ ಅವರು ಕೆಲಸ ಕೆಲಸ ಅಂತ ಆಸ್ಪತ್ರೆಯಲ್ಲಿಯೇ ಇರತ್ತಾರೆ. ಹೀಗಾಗಿ ತಡರಾತ್ರಿ ಆದರೂ ಮನೆಗೆ ಬರೋದೇ ಇಲ್ಲ. ನಾವು ಇರೋದು ಶಿವಮೊಗ್ಗದಲ್ಲಿ. ಇಲ್ಲಿ ಒಂದು ಅಪಾರ್ಟ್ಮೆಂಟ್ನಲ್ಲಿ ಇದ್ದೇವೆ. ನನ್ನ ಪತಿರಾಯ ಚೆನ್ನಾಗಿ ನೋಡಿಕೊಳ್ಳತ್ತಾರೆ. ಆದರೆ ಪ್ರೀತಿಯನ್ನು ತೋರಿಸಲು ಅವರಿಗೆ ಸಮಯ ಇರಲಿಲ್ಲ. ಮನೆಯಲ್ಲೂ ಕೆಲಸ ಮಾಡಲು ಒಬ್ಬ ಆಳನ್ನು ಇಟ್ಟಿದ್ದರು. ಹೀಗಾಗಿ ಮನೆಗೆಲಸ ಸಹಿತ ನಾನು ಮಾಡುವುದಿಲ್ಲ. ಮನೆಯಲ್ಲಿ ಕೆಲಸ ಮಾಡುವ ಹುಡುಗನ ಹೆಸರು ರವಿ ಅಂತ. ಆತ ನನ್ನ ಕರಿಮಣಿ ಮಾಲೀಕನ ಸ್ನೇಹಿತನಿಗೆ ಪರಿಚಯ ಇರುವ ಹುಡುಗ. ಆತ ನೋಡಲು ಸುಂದವಾಗಿದ್ದನು. ಅಷ್ಟೇ ಚೆನ್ನಾಗಿ ಮಾತನಾಡುತ್ತಿದ್ದನು. ನಾನು ಮನೆಯಲ್ಲಿ ಏನೇ ಕೆಲಸ ಹೇಳಿದರೂ ಬೇಸರ ಮಾಡಿಕೊಳ್ಳದೆ ಮಾಡುತ್ತಿದ್ದ. ಕೆಲಸ ಮುಗಿದ ಮೇಲೆ ಅವನ ಜೊತೆಗೆ ಮಾತನಾಡುತ್ತಾ ಕುಳಿತ್ತಾಗ ನನ್ನ ಸಮಮ ಕಳೆದು ಹೋಗಿದ್ದೇ ಗೊತ್ತಾಗುತ್ತಿರಲಿಲ್ಲ. ಹಿಂದೆ ಇದ್ದ ಕೆಲಸದಾಕೆ ಆಗಾಗ ರಜೆ ಹಾಕುವ ಕಾರಣಕ್ಕೆ ರವಿ ಕೆಲಸಕ್ಕೆ ಬಂದಿದ್ದನು. ರವಿ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡುತ್ತಿದ್ದ. ಹೀಗಾಗಿ ಅವನಿಗೆ 20,000 ಸಂಬಳ ಹಾಗೂ ಊಟ, ಇರೋಕ್ಕೆ ರೂಮ್ ಕೊಟ್ಟಿದ್ದೇವು. ರವಿ ಮನೆ ಕೆಲಸದ ಜೊತೆಗೆ ಅಡುಗೆ ಸಹ ಮಾಡುತ್ತಿದ್ದ. ಯಾವಾಗಲೂ ಖುಷಿಯ ಮುಖದಲ್ಲಿ ಇರುತ್ತಿದ್ದ. ಅವನನ್ನು ನೋಡಿದಾಗ ಗಂಡನ ಪ್ರೀತಿ ಕಾಣದ ನಾನು ಕೆಲವೊಮ್ಮೆ ಅವನೊಂದಿಗೆ ಆ ಕೆಲಸ ಮಾಡಬೇಕು ಅನಿಸುತ್ತಿತ್ತು. ಆದರೆ ನನ್ನ ಸೀಮಿತ ಕಳೆದುಕೊಳ್ಳುತ್ತಿರಲಿಲ್ಲ. ಪತಿರಾಯ ನನಗೆ ಕಷ್ಟ ಆಗಬಾರದು ಅಂತ ಏನೇ ವ್ಯವಸ್ಥೆ ಮಾಡಿದ್ರೂ ಸಹಿತ ನನಗೆ ನೆಮ್ಮದಿ ಇರಲಿಲ್ಲ. ಯಾಕೆಂದರೆ ಮನಸ್ಸಿಗೆ ಹತ್ತಿರವಾಗುವ ಪ್ರೀತಿ ನನಗೆ ಸಿಗುತ್ತಿರಲಿಲ್ಲ. ಇದನ್ನು ಕೆಲವು ಬಾರಿ ಬಾಯಿಬಿಟ್ಟು ಅವರಿಗೆ ಹೇಳಿದ್ದೇನೆ. ಆದರೂ ಸಹಿತ ಮನೆಗೆ ಬೇಗ ಬರುತ್ತಿರಲಿಲ್ಲ. ಅವರು ಬಂದಾಗ ನಾನು ನಿದ್ದೆಯಲ್ಲಿ ಇರುತ್ತಿದ್ದೆ. ಆಗ ರವಿ ಬಾಗಿಲು ತೆರೆಯುತ್ತಿದ್ದ. ಆಮೇಲೆ ಪತಿರಾಯನಿಗೆ ಎದ್ದು ಊಟ ಬಡಿಸುತ್ತಿದ್ದೆ. ಬಳಿಕ ಸುಸ್ತಾಗಿ ಮಲಗಿ ಪುನಃ ಬೆಳಿಗ್ಗೆ ಬೇಗ ಎದ್ದು ಆಸ್ಪತ್ರೆಗೆ ಹೋಗುತ್ತಿದ್ದರು. ಹೀಗೆ ದಿನಗಳು ಕಳೆಯುತ್ತಾ ಇದ್ದವು. ಇದರಿಂದ ನನಗೆ ಗಂಡ್ನ ಪ್ರೀತಿಯಿಲ್ಲದೆ ಒದ್ದಾಡುತ್ತಿದ್ದೆ. ಹೀಗೆ ಕೆಲವು ಬಾರಿ ಅಷ್ಟೇ ಆ ಕೆಲಸ ಮಾಡುತ್ತಿದ್ದರು.
ಆದರೆ ತೃಪ್ತಿ ಆಗುತ್ತಿರಲಿಲ್ಲ. ಇದರಿಂದ ಪ್ರವಾಸಕ್ಕೆ ಹೋಗೋಣ ಅಂತ ಹೇಳಿದೆ. ಅದಕ್ಕೂ ಬೇಡ ಎಂದು ಹೇಳಿದರು. ಇದರಿಂದ ನನ್ನ ಮನಸ್ಸಿಗೆ ಬೇಸರ ಆಗಿತ್ತು. ಯಾಕೆಂದರೆ ನಾನು ಅವರಿಗೆ ಕೇಳಿದ ಮೊದಲ ಆಸೆ ಇದಾಗಿತ್ತು. ಇದು ನನ್ನ ಜೀವನವನ್ನು ಜಿಗುಪ್ಸೆಗೆ ತಂದು ನಿಲ್ಲಿಸಿತ್ತು. ಒಂದು ದಿನ ಹೀಗೆ ಟಿವಿ ನೋಡುತ್ತಾ ಕುಳಿತ್ತಿದ್ದೆ, ರವಿ ಕೂಡ ತನ್ನ ಕೆಲಸ ಮುಗಿಸಿ ಬಂದು ನನ್ನ ಜೊತೆಗೆ ಟಿವಿ ನೋಡುತ್ತಾ ಕುಳಿತ್ತಿದ್ದ. ಇದೇ ವೇಳೆ ಟಿವಿಯಲ್ಲಿ ರೊಮ್ಯಾಂಟಿಕ್ ಸೀನ್ ಬರತ್ತಾ ಇತ್ತು. ಅದನ್ನು ನೋಡಿ ರವಿಗೆ ನೀನು ಕಾಲೇಜಿಗೆ ಹೋಗಿದ್ದೆ ಅಲ್ವಾ? ನಿನಗೆ ಲವರ್ ಇಲ್ವಾ ಅಂದೆ. ಇದಕ್ಕೆ ರವಿ ಯಾರು ಇಲ್ಲ ಮೇಡಂ ಅಂತ ನಾಚುತ್ತಾ ಹೇಳಿದ. ಆಗ ನಾನು ಒತ್ತಾಯ ಮಾಡಿ ಮತ್ತೊಮ್ಮೆ ಕೇಳಿದೆ. ಆಗ ರವಿ ತನ್ನ ಕಥೆಯನ್ನು ಹೇಳತೊಡಗಿದ, ಅವನ ಲವರ್ ಹೆಸರು ಪುಷ್ಪಾ ಅಂತ ಹೇಳಿದ. ಹೇಗೆ ಇದ್ದಾಳೆ ಅಂತ ಕೇಳಿದಾಗ ಚೆನ್ನಾಗಿ ಇದ್ದಾಳೆ ಅಂತ ಹೇಳಿದ. ಹೌದಾ ಹಾಗಿದ್ರೆ ನನಗಿಂತ ಚೆನ್ನಾಗಿ ಇದ್ದಾಳಾ ಅಂತ ಅಂದೆ. ಅದಕ್ಕೆ ಇಲ್ಲ ಅವಳು ಹಳ್ಳಿಯವಳು ಅಂದ. ಅದಕ್ಕೆ ಹಳ್ಳಿಯವರು ಸುಂದರವಾಗಿ ಇರತ್ತಾರೆ ಅಂದೆ. ಅದಕ್ಕೆ ಅವನು ಅವಳು ತುಂಬಾ ಕೆಲಸ ಮಾಡತ್ತಾಳೆ. ಹೀಗಾಗಿ ಕಪ್ಪ ಆಗಿದ್ದಾಳೆ ಅಂದ. ಹಾಗೆ ನಾನು ನೋಡಲು ಚೆನ್ನಾಗಿ ಇದ್ದೇನೆ ಅಂತ ಅಂದ. ನೋಡಲು ಸುಂದರವಾಗಿದ್ರೆ ಅಲ್ವಾ ಸುಖ ಸಿಗೋದು ಅಂದ. ಅದಕ್ಕೆ ನಾನು ರವಿ ಹಾಗಿದ್ರೆ ನಿನಗೆ ತುಂಬಾ ವಿಷಯ ಗೊತ್ತು ಅಂದೆ. ಹಾಗಿದ್ರೆ ಮುಂದೆ ಏನಾಯಿತು ನಿನ್ನ ಕಥೆ ಅಂದೆ. ಅದಕ್ಕೆ ರವಿ ಕಾಲೇಜು ದಿನಗಳಲ್ಲಿ ತುಂಬಾ ಎಂಜಾಯ್ ಮಾಡಿದ್ದೇವೆ. ಆದರೆ ಇವಾಗ ಏನು ಇಲ್ಲ ಅಂದ್. ಅದಕ್ಕೆ ಹೌದಾ ಹಾಗಿದ್ರೆ ನೀವು ಪ್ರೀತಿ ಮಾಡಿದ್ದೀರಿ ಅಂತ ಕೇಳಿದೆ. ಅದಕ್ಕೆ ಆತ ಪ್ರೀತಿ ಅಷ್ಟೇ ಅಲ್ಲ ಆ ಕೆಲಸವನ್ನೂ ಮಾಡಿದ್ದೇವೆ ಅಂದ. ಅದಕ್ಕೆ ನಾನು ರವಿಯ ಭುಜಕ್ಕೆ ಹೊಡೆದು ಹಾಗೆ ಮಾಡೋದು ತಪ್ಪು ಅಲ್ವಾ ಅಂದೆ. ಅದಕ್ಕೆ ಆತ ಇಬ್ಬರಿಗೆ ಇಷ್ಟ ಇದ್ರೆ ಅಲ್ವಾ ಹೀಗೆ ಆಗೋದು ಅಂದ. ಆಗ ನಾನು ಕುಡಿಯಲು ಜ್ಯೂಸ್ ತಂಬಾ ಅಂದೆ. ಅದಕ್ಕೆ ಆತ ಒಳಗಡೆ ಎದ್ದು ಹೋಗಿ ಜ್ಯೂಸ್ ತರಲು ಹೋದ. ನಾನು ಸೋಫಾ ಮೇಲೆ ಕುಳಿತು ಟಿವಿ ನೋಡತ್ತಾ ಇದ್ದೆ. ರವಿ ಒಂದು ಟ್ರೇನಲ್ಲಿ ಜ್ಯೂಸ್ ಇಟ್ಟುಕೊಂಡು ಬಂದ, ನಾನು ಟಿವಿ ನೋಡುತ್ತಾ ಜ್ಯೂಸ್ ತಗೊಳ್ಳೋಕ್ಕೆ ಹೋದೆ. ಆದರೆ ಕೈಜಾರಿ ನನ್ನ ಮೇಲೆ ಬಿತ್ತು, ನಾನು ತಕ್ಷಣ ಎದ್ದು ನಿಂತು. ಮೈಯೆಲ್ಲ ಜ್ಯೂಸ್ ಬಿದ್ದಿತ್ತು. ರವಿ ಸಾರಿ ಅಂತ ಹೇಳಿದ. ಬಳಿಕ ಮೈಮೇಲೆ ಬಿದ್ದ ಜ್ಯೂಸ್ ಒರೆಸಲು ಮುಂದಾದ, ನನ್ನ ಎದೆಯ ಹತ್ತಿರ ಬಿದ್ದಿದ್ದ ಜ್ಯೂಸ್ ಕೈಯಿಂದ ಭಯದಿಂದ ಒರೆಸುತ್ತಾ ಇದ್ದ, ನಾನು ಸಡನ್ ಹಿಂದೆ ತಿರುಗಿದೆ.
ಮನಸ್ಸಲ್ಲಿ ಆಸೆ ಹೆಚ್ಚಾಯಿತು. ಅದಕ್ಕೆ ಕ್ಲೀನ್ ಮಾಡಲಿ ಅಂತ ಸುಮ್ಮನೆ ನಿಂತೆ. ರವಿ ಕೈಯಿಂದ ಒರೆಸತೊಡಗಿದ್ದ. ನಾನು ಅವನಿಗೆ ಕಾಲೇಜಿನಲ್ಲಿ ಮಾಡಿದ ಹಾಗೆ ಮಾಡಲು ಹೇಳಿದೆ. ಅದಕ್ಕೆ ರವಿ ಖುಷಿಯಾಗಿ ಸಂಪೂರ್ಣವಾಗಿ ಕೆಲಸ ಮಾಡಿಕೊಟ್ಟ. ಅಂದಿನಿಂದ ಮನೆಯಲ್ಲಿ ಕೆಲಸ ಮುಗಿಸಿ ನಾವು ಆ ಕೆಲಸವನ್ನು ಮಾಡುತ್ತಿದ್ದೇವೆ. ಇದೀಗ ನನಗೆ ರವಿ ಸಹಾಯ ಮಾಡುತ್ತಿದ್ದಾನೆ. ಸ್ನೇಹಿತರೆ, ನನ್ನ ಜೀವನದಲ್ಲಿ ನಡೆದ ಕಥೆ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.